ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅರ್ಜುನನು ಪ್ರಭಾಸ ತೀರ್ಥಕ್ಕೆ ಹೋದುದು, ಅಲ್ಲಿ ಸನ್ಯಾಸಿ ವೇಷವನ್ನು ಧರಿಸಿ ಸುಭದ್ರೆಯನ್ನು ಅಪಹರಿಸಿಕೊಂಡು ಹೋಗುವ ಉದ್ದೇಶದಲ್ಲಿದ್ದುದು. ಕೃಷ್ಣನು ಅದನ್ನು ತಿಳಿದು ಬಂದು ಆತನೊಡನೆ ಮಾತನಾಡಿ ದ್ವಾರಕೆಗೆ ಹೋದುದು ಎಂಬ 238ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಬಹಳ ಪರಾಕ್ರಮಶಾಲಿಯಾದ ಅರ್ಜುನನು ಪಶ್ಚಿಮ ದಿಕ್ಕಿನಲ್ಲಿರುವ ಎಲ್ಲ ಪುಣ್ಯತೀರ್ಥಗಳನ್ನು, ಕ್ಷೇತ್ರಗಳನ್ನು ಕ್ರಮವಾಗಿ ಹೋಗಿ ಅವುಗಳನ್ನು ಸಂದರ್ಶಿಸುತ್ತಾ ಕೊನೆಗೆ ಪ್ರಭಾಸ ತೀರ್ಥವನ್ನು ಸೇರಿದನು. ಹಿಂದೆ ಗದನೆಂಬ ಯಾದವನು ಸುಭದ್ರೆಯ ಸೌಂದರ್ಯ ಸೌಭಾಗ್ಯಾದಿ ಗುಣಗಳ ವಿಷಯವಾಗಿ ಹೇಳಿದ ಮಾತು ಒಂದು ದಿನ ರಾತ್ರಿ ಆತನ ನೆನಪಿಗೆ ಬಂದಿತು. ಆಕೆಯನ್ನು ಪಡೆಯುವ ಉಪಾಯವೇನೆಂದು ಆಲೋಚಿಸುತ್ತಾ ಇಲ್ಲಿ ಕುಕುರರು, ಅಂಧಕರು, ವೃಷ್ಣಿಗಳು ಮುಂತಾದ ಯಾದವರಾರಿಗೂ ನನ್ನ ನಿಜರೂಪವೂ ತಿಳಿಯದಂತೆ ನಾನು ಪರಿವ್ರಾಜಕ ವೇಷವನ್ನು ಧರಿಸಿ ಭಿಕ್ಷೆ ಎತ್ತುವವನಂತೆ ಯಾವುದಾದರೂ ಉಪಾಯಾಂತರದಿಂದ ರಾಜಗೃಹವನ್ನು ಪ್ರವೇಶಿಸಬೇಕು. ಅಲ್ಲಿ ಲೋಕಸುಂದರಿಯಾದ ಕೃಷ್ಣನ ತಂಗಿ ಸುಭದ್ರೆಯನ್ನು ನೋಡಿ ಕೃಷ್ಣನ ಅಭಿಪ್ರಾಯವನ್ನು ತಿಳಿದು ಉದ್ದಿಷ್ಟವಾದ ಶುಭಫಲವನ್ನು ಕೈಗೂಡಿಸಿಕೊಳ್ಳುವೆನು ಎಂದು ತೀರ್ಮಾನಿಸಿ ಆಗಲೇ ಸನ್ಯಾಸ ದೀಕ್ಷೆಯನ್ನು ವಹಿಸಿದನು. ಕೈಯಲ್ಲಿ ತ್ರಿದಂಡ ಕಮಂಡಲುಗಳನ್ನು ಹಿಡಿದನು, ಶಿಖೆಯನ್ನು ತೆಗೆಸಿದನು, ಕೈಯುಂಗುರದ ಸ್ಥಾನದಲ್ಲಿ ಅಕ್ಷಮಾಲಿಕೆಯನ್ನು ಧರಿಸಿದನು, ಹೆಗಲ ಮೇಲೆ ಯೋಗಭಾರವೆಂಬ ಕಾವಡಿಯನ್ನು ತೂಗು ಹಾಕಿದನು. ಈ ವೇಷವನ್ನು ಧರಿಸಿ ಮಳೆಯು ಸುರಿಯುತ್ತಿದ್ದಾಗ ಆಲದ ಮರದ ಕೆಳಗೆ ನಿಂತು ದುಃಖ ನಿವಾರಕನಾದ ಶ್ರೀಕೃಷ್ಣನನ್ನು ಧ್ಯಾನಿಸಿದನು. ಓ ಜನಮೇಜಯ, ಆಗ ಸತ್ಯಭಾಮೆಯೊಡನೆ ದಿವ್ಯ ಶಯನದಲ್ಲಿ ಮಲಗಿದ್ದ ಕೃಷ್ಣನು ತನ್ನ ದಿವ್ಯ ಜ್ಞಾನದಿಂದ ಅರ್ಜುನನ ಸ್ಥಿತಿಯನ್ನು, ಅವನು ತನ್ನನ್ನು ಸ್ಮರಿಸುತ್ತಿರುವುದನ್ನು ತಿಳಿದು ತನ್ನೇ ನಕ್ಕನು. ಆಗ ಸತ್ಯಭಾಮೆಯು ಪುರುಷೋತ್ತಮನನ್ನು ಕುರಿತು, ಪ್ರಿಯ, ಹಾಸಿಗೆಯ ಮೇಲೆ ಸುಖವಾಗಿ ಮಲಗಿದ್ದ ನೀನು ಏನೋ ಯೋಚನೆ ಮಾಡುತ್ತಿದ್ದು ಅಕಸ್ಮಾತ್ತಾಗಿ ನಗುತ್ತಿರುವೆ ಏಕೆ? ದೇವದೇವ, ಅದನ್ನು ನಾನು ತಿಳಿಯಬಹುದಾದರೆ ಮತ್ತು ನಿನಗೆ ನನ್ನಲ್ಲಿ ದಯೆ ಇದ್ದರೆ ಆ ಕಾರಣವನ್ನು ನನಗೆ ತಿಳಿಸಬೇಕು. ನಾನು ಅದನ್ನು ಕೇಳಲು ಕುತೂಹಲ ಪಡುತ್ತಿರುವೆನು ಎಂದು ಅಡಿಗಡಿಗೆ ನಿರ್ಬಂಧಿಸಿ ಕೇಳುತ್ತಿದ್ದಳು. ಅದಕ್ಕೆ ಕೃಷ್ಣನು, ಪ್ರಿಯೆ, ನಮ್ಮ ಅತ್ತೆಯ ಮಗನಾದ ಅರ್ಜುನನು ಪಾಂಡವರು ತಮ್ಮೊಳಗೆ ಮಾಡಿಕೊಂಡ ಸಂಕೇತದಂತೆ ತೀರ್ಥಯಾತ್ರೆಗೆ ಹೊರಟು ಅದನ್ನು ಮುಗಿಸಿಕೊಂಡು ಹಿಂತಿರುಗುವಾಗ ನಿನ್ನೆ ರಾತ್ರಿ ಅಸಮಾನ ರೂಪಲಾವಣ್ಯಗಳುಳ್ಳ ನಮ್ಮ ಸುಭದ್ರೆಯನ್ನು ನೆನೆಸಿಕೊಂಡನು. ಒಡನೆಯೇ ಅವನು ತನ್ನಲ್ಲಿ ತಾನು, ನಾನು ಯತಿವೇಷದಿಂದ ನನ್ನ ನಿಜ ರೂಪವನ್ನು ಮರೆಸಿಕೊಂಡು ದ್ವಾರಕಾ ನಗರಕ್ಕೆ ಹೋಗಿ ಯಾವ ಉಪಾಯದಿಂದಲಾದರೂ ಆ ಸುಭದ್ರೆಯನ್ನು ನೋಡುವೆನು. ಅಲ್ಲಿ ಕೃಷ್ಣನ ಅಭಿಪ್ರಾಯವನ್ನು ತಿಳಿದು ನನ್ನ ಮನೋರಥವನ್ನು ನೆರವೇರಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುವೆನು ಎಂದು ನಿಶ್ಚಯಿಸಿ ಮಳೆಯು ಸುರಿಯುತ್ತಿರುವುದರಿಂದ ಒಂದು ಆಲದ ಮರದ ಕೆಳಗೆ ಯೋಗ ಭಾರವೆಂಬ ಕಾವಡಿಯನ್ನು ತೂಗು ಹಾಕಿಕೊಂಡು ಇನ್ನೂ ದುಃಖಪಡುತ್ತಿರುವನು. ಪ್ರಿಯೆ, ಇದಕ್ಕಾಗಿಯೇ ನಾನು ನಕ್ಕುದು. ನೀನು ಸಹೋದರರ ಬಳಿಗೆ ಹೋಗು ಎಂದು ಹೇಳಿ ಅಲ್ಲಿಯೇ ಸತ್ಯಭಾಮೆಯನ್ನು ಬಿಟ್ಟು ಹಾಸಿಗೆಯಿಂದೆದ್ದು ಹೊರಟನು. ಆ ಕಾಲಕ್ಕೆ ಸರಿಯಾಗಿ ಅರ್ಜುನನು ತೀರ್ಥಯಾತ್ರೆಗಳನ್ನೆಲ್ಲ ಮುಗಿಸಿ ಪ್ರಭಾಸ ತೀರ್ಥಕ್ಕೆ ಬಂದು ಸೇರಿದನೆಂದು ಚಾರರು ಬಂದು ಕೃಷ್ಣನಿಗೆ ತಿಳಿಸಿದರು. ಆಮೇಲೆ ಕೃಷ್ಣ ಅರ್ಜುನರಿಬ್ಬರು ಪ್ರಭಾಸ ತೀರ್ಥದಲ್ಲಿ ಒಬ್ಬರನ್ನೊಬ್ಬರು ಸಂಧಿಸಿದರು. ನರನಾರಾಯಣರೆಂಬ ಹೆಸರಿನಿಂದ ಅನ್ಯೋನ್ಯ ಪ್ರಿಯ ಸಖರಾದ ಆ ಕೃಷ್ಣಾರ್ಜುನರಿಬ್ಬರು ಆ ವನದಲ್ಲಿ ಒಬ್ಬರನ್ನೊಬ್ಬರು ಆಲಿಂಗಿಸಿ ಕುಶಲ ಪ್ರಶ್ನೆ ಮಾಡಿ ಕುಳಿತುಕೊಂಡರು. ಆಮೇಲೆ ಕೃಷ್ಣನು ಅರ್ಜುನನನ್ನು ಕುರಿತು, ಅರ್ಜುನ, ನೀನು ಏತಕ್ಕಾಗಿ ಹೀಗೆ ತೀರ್ಥಯಾತ್ರೆಗಳಿಗಾಗಿ ಅಲೆಯುತ್ತಿರುವೆ ಎಂದು ಆತನ ತೀರ್ಥಯಾತ್ರಾ ವೃತ್ತಾಂತವನ್ನು ಕುರಿತು ಕೇಳಲು ಅರ್ಜುನನು ಅವುಗಳನ್ನೆಲ್ಲ ವಿವರವಾಗಿ ತಿಳಿಸಿದನು. ಅದನ್ನು ಕೇಳಿ ಕೃಷ್ಣನು ಏನೂ ತಿಳಿಯದವನಂತೆ ಆಶ್ಚರ್ಯವನ್ನು ನಟಿಸಿದನು. ಕೃಷ್ಣಾರ್ಜುನರಿಬ್ಬರು ಪ್ರಭಾಸ ತೀರ್ಥದಲ್ಲಿ ಸ್ವಲ್ಪ ಹೊತ್ತು ವಿಹರಿಸುತ್ತಿದ್ದು ಆಮೇಲೆ ರೈವತಕ ಪರ್ವತಕ್ಕೆ ಹೋದರು. ಮೊದಲೇ ಕೃಷ್ಣನ ಸೇವಕರು ಆ ಪರ್ವತ ಪ್ರಾಂತವನ್ನು ಅಲಂಕರಿಸಿ ಭೋಜನವನ್ನು ಸಿದ್ಧಪಡಿಸಿದ್ದರು. ಕೃಷ್ಣಾರ್ಜುನರಿಬ್ಬರು ಅಲ್ಲಿ ಆಹಾರ ವಸ್ತುಗಳನ್ನು ಭುಜಿಸಿ ನಟರ ಗಾನ ನರ್ತನಗಳನ್ನು ನೋಡುತ್ತಿದ್ದರು. ಅವೆಲ್ಲ ಮುಗಿದ ಮೇಲೆ ಅರ್ಜುನನು ಬೇರೆಯವರೆಲ್ಲರನ್ನೂ ಗೌರವಿಸಿ ಕಳುಹಿಸಿಕೊಟ್ಟು ತನಗಾಗಿ ಅಲಂಕೃತವಾಗಿದ್ದ ದಿವ್ಯ ಶಯನಕ್ಕೆ ಹೋದನು. ಆತನು ಆ ದಿವ್ಯ ಶಯ್ಯೆಯಲ್ಲಿ ಮಲಗಿ ತಾನು ನೋಡಿದ ಪುಣ್ಯ ತೀರ್ಥಗಳು, ಸರಸ್ಸುಗಳು, ಪರ್ವತಗಳು, ನದಿಗಳು, ವನಗಳು ಮುಂತಾದವುಗಳೆಲ್ಲವನ್ನು ಕೃಷ್ಣನಿಗೆ ವಿವರಿಸುತ್ತಿದ್ದನು. ಹೀಗೆ ಹೇಳುತ್ತಿರುವಾಗಲೇ ಸ್ವರ್ಗ ಸಮಾನವಾದ ಆ ಶಯ್ಯಾಗ್ರಹದಲ್ಲಿ ಅವರು ನಿದ್ರಾ ಪರವಶರಾಗಿ ಬೆಳಗಿನ ಜಾವದಲ್ಲಿ ಮಧುರವಾದ ಸಂಗೀತ, ವೀಣಾವಾದನ, ಮಂಗಳ ಸ್ತೋತ್ರ ಮುಂತಾದವುಗಳಿಂದ ಎಚ್ಚರಗೊಂಡು ಆಮೇಲೆ ಪ್ರಾತಃ ಕಾಲದ ಕರ್ಮಗಳನ್ನು ತೀರಿಸಿ ಕೃಷ್ಣನಿಂದ ಸತ್ಕೃತನಾಗಿ ಆತನನ್ನು ಕಳುಹಿಸಿಬಿಟ್ಟು ತಾನು ಅಲ್ಲಿಯೇ ನಿಲ್ಲುವ ಉದ್ದೇಶವನ್ನು ಸೂಚಿಸಿದನು.
ಕೃಷ್ಣನು ಹಾಗೆಯೇ ಆಗಲೆಂದು ಹೇಳಿ ಅವನ ಭೋಜನಾದಿಗಳಿಗೆಲ್ಲ ಸೌಕರ್ಯವನ್ನು ಕಲ್ಪಿಸಿ ಯತಿವೇಷಧಾರಿಯಾದ ಆ ಅರ್ಜುನನನ್ನು ಬಿಟ್ಟು ತನ್ನ ರಥವನ್ನೇರಿ ದ್ವಾರಕೆಗೆ ಹೊರಟನು. ಇಷ್ಟರಲ್ಲಿಯೇ ಕೃಷ್ಣನನ್ನು ದರ್ಶನ ಮಾಡಲು ಆ ದ್ವಾರಕೆಯಲ್ಲಿದ್ದ ಜನರೆಲ್ಲರೂ 100 ಲೆಕ್ಕದಲ್ಲಿಯೂ 1000 ಲೆಕ್ಕದಲ್ಲಿಯೂ ರಾಜಮಾರ್ಗಕ್ಕೆ ಹೊರಟು ಬಂದರು. ದ್ವಾರಕಾ ಪುರವೆಲ್ಲವೂ ಅಲಂಕೃತವಾಗಿದ್ದಿತು. ಕೃಷ್ಣನನ್ನು ಒಂದು ನಿಮಿಷವೂ ಬಿಟ್ಟಿರಲಾರದ ಆ ಯಾದವರು ಆತನ ಆಗಮನ ವೃತ್ತಾಂತವನ್ನು ಕೇಳಿ ಕುತೂಹಲದಿಂದ ಎವೆಮುಚ್ಚದೆ ನೋಡುತ್ತಿದ್ದರು. ನೋಡಿದೆಡೆಗಳಲ್ಲೆಲ್ಲ ಸಾವಿರಾರು ಮಂದಿ ಸುಂದರಿ ಮಣಿಯರು, ಭೋಜರು, ವೃಷ್ಣಿಗಳು, ಅಂಧಕರು ಗುಂಪು ಗುಂಪಾಗಿ ನಿಂತಿರುವಂತೆ ಕಾಣಿಸುತ್ತಿದ್ದರು. ಕೃಷ್ಣನು ಅವರಿಂದ ಸತ್ಕೃತನಾಗಿ ನಮಸ್ಕಾರಕ್ಕೆ ಯೋಗ್ಯರಾದವರನ್ನು ನಮಸ್ಕರಿಸುತ್ತಾ ಅವರೆಲ್ಲರ ಆಶೀರ್ವಾದಗಳನ್ನು ಪಡೆದನು. ಹೀಗೆಯೇ ಯಾದವ ಕುಮಾರರ ಸತ್ಕಾರಗಳನ್ನು ಕೈಗೊಂಡು ತನ್ನ ಸಮಾನ ವಯಸ್ಕರನ್ನೆಲ್ಲ ಹಲವು ಬಾರಿ ಅಪ್ಪಿಕೊಂಡು ತನ್ನ ನಿಜ ಮಂದಿರವನ್ನು ಸೇರಿದನು. ಅಲ್ಲಿದ್ದ ಅಂತಃಪುರಾಂಗನೆಯರೆಲ್ಲರೂ ಆತನನ್ನು ಪೂಜಿಸಿದರು. ಇದು 238ನೆಯ ಅಧ್ಯಾಯವು. ಇದರೊಂದಿಗೆ ಅರ್ಜುನನ ವನವಾಸ ಪರ್ವವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.